ಮೂವಿ ಹೆಸರು Sunny Sanskari ki Tulsi Kumari ಅಂತೆ. ಸನ್ನಿ ಅನನ್ಯಾನ ಲವ್ ಮಾಡ್ತಿದ್ದಾರೆ. ಅನನ್ಯಾಗೆ ಬಾಹುಬಲಿ ಮೂವಿ ಇಷ್ಟ ಅಂತ ಹೇಳಿ ಬಾಹುಬಲಿ ವೇಷದಲ್ಲೇ ಪ್ರಪೋಸ್ ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಕಟ್ಟಪ್ಪನ್ ತರ ಇವರಪ್ಪ ಬಂದ್ ಕತ್ ಕತ್ತರಿಸ್ಲಿಲ್ಲ ಅಂದ್ರೆ ಸಾಕು. ಬೈ the way, ಸನ್ನಿ ಮತ್ತೆ ಅನನ್ಯ ಎರಡು ವರ್ಷಗಳಿಂದ ಲವ್ ಮಾಡ್ತಿದ್ದಾರೆ. ಅನನ್ಯ ಈಗ ಇಟಲಿನಲ್ಲಿದ್ದಾರೆ. ಅಲ್ಲಿಂದ ವಾಪಸ್ ಬಂದ ತಕ್ಷಣ ಅವ್ರಿಗೆ ಪ್ರಪೋಸ್ ಮಾಡ್ಬೇಕು ಅಂತ ಸನ್ನಿದು ಪ್ಲಾನು. ಅಂದ್ಕೊಂಡಂತೆ ಪ್ರಪೋಸ್ ಮಾಡ್ತಾರೆ. ಬಟ್ ಅನನ್ಯ ಅಲ್ಲೊಂದು ಟ್ವಿಸ್ಟ್ ಕೊಟ್ಬಿಡ್ತಾರೆ. ನಿನ್ ಮದ್ವೆ ಆಗಕ್ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಮ್ಮಿ ಎರಡು ವರ್ಷದಿಂದ ರಿಲೇಶನ್ಶಿಪ್ ನಲ್ಲಿದ್ದು ಈಗ ಮದ್ವೆ ಬೇಡ ಅಂತಿದ್ಯಾ ಅಂತ ಇವ್ರು. ಆವಮ್ಮ ಹೇಳ್ತದೆ, ನಾವು ರಿಲೇಶನ್ಶಿಪ್ ಅಲ್ಲಿ ಇರ್ಲಿಲ್ಲ, ಸಿಚುಯೇಷನ್ಶಿಪ್ ಅಲ್ಲಿದ್ದು ಅಂತ. ಯಾವ್ಯಾವ ಶಿಪ್ಗಳು ಬಂದವ್ ಗುರು, ಶಿಪ್ಪು ಶಿಪ್ಪು ಅನ್ಕೊಂಡ್ ಶಿಪ್ ಕೊಟ್ಬಿಡ್ತಾರೆ ಹುಷಾರು. ಏನಿವೆ ಈ ಹುಡುಗಿ ಮದ್ವೆಗೆ ಯಾಕೆ ಬೇಡ ಅಂತಿದ್ದಾರೆ ಅಂದ್ರೆ, ಇವ್ರ ಅಪ್ಪ ಅಮ್ಮ ವಿಕ್ರಮ್ ಸಿಂಗ್ ಅನ್ನುವ ಒಬ್ಬ ಶ್ರೀಮಂತ ಮನೆತನದ ಕ್ಲಾಸಿ ಹುಡುಗನನ್ನ ತೋರಿಸಿರ್ತಾರೆ. ಆತನನ್ನ ರಿಜೆಕ್ಟ್ ಮಾಡೋಕೆ ಅಂತ ಅನನ್ಯ ಹೋಗಿರ್ತಾರೆ. ಬಟ್ ರಿಜೆಕ್ಟ್ ಮಾಡೋದು ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ. ಇದನ್ನ ಫಿಕಲ್ ಮೈಂಡು ಅಂತಾರೆ. ಆಪಲ್ ಬೇಕಾ ಸ್ಯಾಮ್ಸಂಗ್ ಬೇಕಾ ಅಂತ ಒಂದ್ಸಲ ಡಿಸೈಡ್ ಮಾಡ್ಕೊಳ್ಳಮಿ. ಏನಿವೆ ಅನನ್ಯ ಬಿಟ್ಟು ಹೋಗ್ತಾರೆ. ಸನ್ನಿ ಹಾಡ್ ಹೇಳ್ಕೊಂಡ್ ಕೂರ್ತಾರೆ. ಬಿಟ್ಟೋದಲ್ಲೇ ಹುಡುಗಿ ಅರ್ಧ ದಾರಿಲಿ, ಫುಲ್ಲು ಫೀಲಿಂಗ್ಸು ನನ್ನ ಹಾರ್ಟಲ್ಲಿ. ಸರಿ, ಅನನ್ಯ ಲವ್ ಮಾಡ್ತಿರುವ ವಿಕ್ರಮ್ ಸಿಂಗ್ ಯಾರು ಅಂತ ರಿಸರ್ಚ್ ಇಳಿತಾರೆ ಸನ್ನಿ. ಈ ವಿಕ್ರಮ್ ಸಿಂಗ್ ಭಯಾನಕ ಶ್ರೀಮಂತ. ಇವರಪ್ಪಂದು ಗಾರ್ಮೆಂಟ್ ಫ್ಯಾಕ್ಟರಿ ಇರತ್ತಂತೆ, ಎಂಟು ಸಾವಿರ ಕೋಟಿಗಳ ವಹಿವಾಟಿರುತ್ತಂತೆ, ಏರೋಪ್ಲೇನ್ ಅಲ್ಲಿ I mean helicopter ಅಲ್ಲೇ ಓಡಾಡ್ತಿರುತ್ತಂತೆ. ಇವಯ್ಯ ಸಮಾಜ ಸೇವೆ ಮಾಡೋದ್ರಲ್ಲಿ ಎತ್ತಿದ ಕೈ, ನೋಡೋಕ್ಕೂ ಸಕ್ಕದಾಗಿದ್ದಾರೆ. ಇವರ ವಿರುದ್ಧ ನಾನ್ ಹೆಂಗಪ್ಪ ಕಾಂಪೀಟ್ ಮಾಡ್ಲಿ ಅಂತ ನಮ್ಮ ಸನ್ನಿಗೆ ಟೆನ್ಷನ್ ಶುರುವಾಗತ್ತೆ. ಆದ್ರೂ ಇವರು ಸುಮ್ನಿರೋದಿಲ್ಲ. ನಮ್ದು ಎರಡು ವರ್ಷದ ಲವ್, ಇವರಿಬ್ರು ಭೇಟಿಯಾಗಿದ್ದು ಮೂರು ವಾರಗಳ ಮುಂಚೆ. ಅದ್ ಹೆಂಗೆ ನಮ್ ಲವ್ಗಿಂತ ಅವ್ರ ಲವ್ ಜಾಸ್ತಿ ಅಂತ ಟೆಸ್ಟ್ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಜೊತೆಗೆ ವಿಕ್ರಮ್ ಸಿಂಗಿಗೆ ಕೂಡ ಮೂರು ವಾರಗಳ ಮುಂಚೆ ಬ್ರೇಕಪ್ ಆಗಿತ್ತು ಅಂತಲೂ ಗೊತ್ತಾಗತ್ತೆ. ಹುಡುಗಿ ಹೆಸರು ತುಳಸಿ ಕುಮಾರಿ, ಇವರು ಸ್ಕೂಲ್ನಲ್ಲಿ ಟೀಚರು. ಇವಮ್ಮ ಕೂಡ ವಿಕ್ರಮ್ ಜೊತೆ ಬ್ರೇಕಪ್ ಆಗೋಯ್ತು ಅಂತ ಫೀಲಿಂಗ್ ಮಾಡ್ಕೊಂಡು ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ. ಸನ್ನಿ ಡಿಸೈಡ್ ಮಾಡ್ತಾರೆ, ಈವಮ್ಮನ್ನ ಹೋಗಿ ಮೀಟ್ ಮಾಡ್ಬಿಟ್ಟು ಇಬ್ರು ಸೇರ್ಕೊಂಡು ಆ ವಿಕ್ರಮ್ ಮತ್ತೆ ಅನನ್ಯ ಅದು ಮದುವೆನ ಹೇಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡಿಸ್ಬಿಡೋಣ ಅಂತ. ಇದಕ್ಕೆ ಆ ತುಳಸಿ ಮೊದಮೊದಲು ಒಪ್ಪೋದಿಲ್ಲ. ಬಟ್ ನಂತರ ಅವ್ರು ಕೂಡ ಸರಿ, ನನಗೂ ಕೂಡ ವಿಕ್ರಮ್ನೇ ಮದುವೆ ಆಗ್ಬೇಕು ಅಂತ ಆಸೆ ಇದೆ, ಸೊ ಮದುವೆನ ಕ್ಯಾನ್ಸಲ್ ಮಾಡಿಸೋಣ ಅಂತ ರೆಡಿ ಆಗ್ಬಿಡ್ತಾರೆ. ಬಲೆ ಧೈರ್ಯ ಗುರು ಇವಕ್ಕೆ. ನಮ್ಗೆ ನಮ್ಮ ಮನೆಯಲ್ಲಿ ಮಮ್ಮಿ ಇವತ್ತು ಉಪ್ಪಿಟ್ಟು ಮಾಡ್ಬೇಡ ಅಂತ ಹೇಳಕ್ಕೆ ಭಯ ಆಗ್ತಿರುತ್ತೆ. ಇವ್ರು ಹೋಗ್ಬಿಟ್ಟು ಯಾವ್ದೋ ಬೇರೆ ಸ್ಟೇಟಲ್ಲಿ ಮದುವೆನೇ ಕ್ಯಾನ್ಸಲ್ ಮಾಡಿಸ್ಬಿಡ್ತಾರಂತೆ. ಬಂಡ ಧೈರ್ಯ. ಬೈ the way, Vikram ಅವ್ರಿಗೆ ವಿಕ್ರಮ್ ಅವ್ರ ಅಮ್ಮ ಹೇಳಿರ್ತಾರೆ, ಈ ಹುಡುಗಿ ಅಂದ್ರೆ ತುಳಸಿ ಕ್ಲಾಸಿ ಫ್ಯಾಮಿಲಿಯಿಂದ ಬಂದಿಲ್ಲ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ನಮ್ದು ಶ್ರೀಮಂತ ಫ್ಯಾಮಿಲಿ, ಸೊ ಅನನ್ಯ ತುಂಬಾ ಕ್ಲಾಸಿ ಹುಡುಗಿ, ಅವಳನ್ನೇ ನೀನು ಮದುವೆ ಆಗು ಅಂತ. ಏನ್ ಕ್ಲಾಸಿ ಕ್ಲಾಸಿ ಅಂತ ಬಡ್ಕೊಳ್ತಾವ್ ಗುರು. ಚಿಕ್ಕ ವಯಸ್ಸಿನಲ್ಲಿ ಎರಡನೇ ಕ್ಲಾಸ್ ಮೂರನೇ ಕ್ಲಾಸಲ್ಲಿ ಫೇಲ್ ಗಿಲ್ ಆಗೋಗಿದ್ವೇನೋ ಏನ್ ಕತೆನೋ ಗೊತ್ತಿಲ್ಲ. ಸರಿ, ಈಗ ಸನ್ನಿ ಮತ್ತೆ ತುಳಸಿ ಇಬ್ರು ಡಿಸೈಡ್ ಮಾಡ್ತಾರೆ ಮದುವೆನ ಬ್ರೇಕ್ ಮಾಡ್ಲಿಕ್ಕೆ. ಮೊದಲನೇದಾಗಿ ಇಬ್ರು ಹೀರೋ ಹೀರೋಯಿನ್ ತರ ಎಂಟ್ರಿ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅಂದ್ಕೊಂಡಂತೆ ಇಬ್ರು ಹೀರೋ ಹೀರೋಯಿನ್ ತರ ಎಂಟ್ರಿ ಕೊಡ್ತಾರೆ. ವಿಕ್ರಮ್ ಮತ್ತೆ ಅನನ್ಯ ಇಬ್ರು ಶಾಕು. ಸನ್ನಿ ಅಂಡ್ ತುಳಸಿ ಇಬ್ರು ನಾಟಕ ಮಾಡ್ತಾರೆ, ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಇಲ್ಲಿ ಬಂದ್ಬಿಟ್ಟಿದೀವಿ ಅನ್ನೋ ತರ. ಅಂಡ್ ನಾಲ್ಕು ಜನನು ಪರಿಚಯ ಮಾಡ್ಕೊಳ್ತಾರೆ ಒಬ್ರಿಗೊಬ್ರು. ಇವಳು ನನ್ನ ಎಕ್ಸು, ಅವನು ನನ್ನ ex, x x x x ಅಂತ ಬೀಜಗಣಿತದ ಕ್ಲಾಸ್ ನಡೀತೈತೇನೋ ಅನ್ನಿಸ್ಬಿಡು ಸಡನ್ ಆಗಿ ನಂಗೆ. ಈಗ ತುಳಸಿ ಮತ್ತೆ ಸನ್ನಿ ಇಬ್ರು ಹೇಳ್ತಾರೆ, ನೀವಿಬ್ರು ನಮ್ಮಿಬ್ರು ಜೊತೆ ಬ್ರೇಕಪ್ ಮಾಡ್ಕೊಂಡ ನಂತರ ನಾವು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಒಂದ್ ಕಡೆ ಭೇಟಿ ಆದ್ವಿ, ಲವ್ ಅಟ್ ಫಸ್ಟ್ ಸೈಟ್ ಆಗೋಯ್ತು, ಅವತ್ತಿನಿಂದ ಇವತ್ತಿನವರೆಗೂ ಒಬ್ರಿಗೊಬ್ರು ಬಿಟ್ಟಿರೋಕಾಗ್ತಿಲ್ಲ ಅಂತ ಉರಿಸ್ತಾರ ಅವರಿಬ್ರಿಗೆ. ಈ ಆಕ್ವರ್ಡ್ ಆಕ್ವರ್ಡ್ ಮೂಮೆಂಟ್ ನಲ್ಲಿ ವೆಡ್ಡಿಂಗ್ ಪ್ಲಾನರು ಸನ್ನಿ ಮತ್ತೆ ತುಳಸಿಯನ್ನ ಅನನ್ಯ ಅಂಡ್ ವಿಕ್ರಮ್ ರವರ ಸಂಗೀತ ಸೆರೆಮನಿಗೆ ಇನ್ವೈಟ್ ಮಾಡ್ಬಿಡ್ತಾರೆ. ವಿಕ್ರಮ್ ಅಂಡ್ ಅನನ್ಯಾಗೆ ಇನ್ವೈಟ್ ಮಾಡೋದು ಇಷ್ಟ ಇಲ್ಲ, ಬಟ್ ಸನ್ನಿ ಅಂಡ್ ತುಳಸಿ ಸಿಕ್ಕಿದ್ದೆ ಚಾನ್ಸು ಅಂತ ಸಂಗೀತ ಪ್ರೋಗ್ರಾಮ್ನಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡಿ ಜೊತೆ ಜೊತೆಗಿದ್ದು ಮುದ್ದಾಡ್ಕೊಂಡು ವಿಕ್ರಮ್ ಮತ್ತೆ ಅನನ್ಯಾಗೆ ಜಲಸಿ ಫೀಲ್ ಬರುವಂತೆ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಈ ನಡುವೆ ಈ ಶ್ರೀಮಂತ ವಿಕ್ರಮ್ನ ಮನೆಯಲ್ಲಿ ಅವರ ಫ್ಯಾಮಿಲಿಯಲ್ಲಿರುವ ಬಿರುಕುಗಳು ನಮ್ಗೆ ಕಾಣಿಸ್ತವೆ. ಇವ್ರ ಅಣ್ಣ ಅತ್ತಿಗೆ ನಾವಿಬ್ರು ತುಂಬಾ ಕ್ಲೋಸು, ಸಖತ್ ಲವ್ ಇದೆ, ಹಂಗೆ ಹಿಂಗೆ ಅಂತ ಪ್ರಪಂಚಕ್ಕೆಲ್ಲ ತೋರಿಸ್ಕೊಳ್ತಿರ್ತಾರೆ. ಆದ್ರೆ ಇವ್ರ ಅಣ್ಣ ಹೆಂಡತಿಯನ್ನ ಎಷ್ಟು ಕಂಟ್ರೋಲ್ ಮಾಡಿರ್ತಾನೆ ಅಂತಂದ್ರೆ, ಆಕೆಗೆ ಪ್ಯಾರಿಸ್ ನಲ್ಲಿ ಒಂದು ಸ್ಕಾಲರ್ಶಿಪ್ ಸಿಕ್ಕಿರತ್ತೆ, ನೀನ್ ಅಲ್ಲಿಗೆ ಹೋಗಬೇಡ, ನಮ್ಮ ಫ್ಯಾಮಿಲಿ ಒಪ್ಪೋದಿಲ್ಲ ಅಂತ ಟಾಕ್ಸಿಕ್ ಆಗಿ ಕಂಟ್ರೋಲ್ ಮಾಡ್ತಿರ್ತಾನೆ. ಸರಿ, ಅವತ್ ಸಂಜೆ ಸಂಗೀತ ಪ್ರೋಗ್ರಾಮ್ ಶುರುವಾಗುತ್ತೆ. ಇಬ್ರು ಅಂದ್ಕೊಂಡಂತೆ ಒಬ್ರನ್ನೊಬ್ರು ಮುದ್ದಾಡ್ಕೊಂಡು ಡ್ಯಾನ್ಸ್ ಶುರು ಮಾಡ್ತಾರೆ. ಇದನ್ನ ನೋಡಿ ವಿಕ್ರಮ್ ಮತ್ತೆ ಅನನ್ಯ ಸ್ವಲ್ಪ ಸ್ವಲ್ಪ ಊರ್ಕೊಳ್ತಾರೆ. ನಾವೇನ್ ಕಮ್ಮಿ ಅಂತ ಅವರಿಬ್ರು ಡ್ಯಾನ್ಸ್ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಅವರಿಬ್ರನ್ನ ನೋಡಿ ಇವರಿಬ್ರು ಊರ್ಕೊಳ್ತಾರೆ. ಸರಿ, ಮದ್ವೆ ಮನೆಯಲ್ಲಿ ಪರಸ್ಪರ ಊರ್ಕೊಂಡಿದ್ದಾಯ್ತು. ವಿಕ್ರಮ್ ಫ್ಯಾಮಿಲಿ ಸಿಕ್ಕಾಪಟ್ಟೆ ಶ್ರೀಮಂತರು ಅಂತಲೂ ಗೊತ್ತಾಯ್ತು ಇವರಿಬ್ರಿಗೆ. ನೆಕ್ಸ್ಟ್ ಇವರನ್ನೆಲ್ಲ ಇನ್ನೂ ಎಕ್ಸ್ಟ್ರಾ ಉರ್ಸೋಣ ಅಂತ ಸನ್ನಿ ಅಂಡ್ ತುಳಸಿ ಇಬ್ರು ಪ್ಲಾನ್ ಮಾಡ್ಕೊಂಡು ರೀಲ್ಸ್ ಮಾಡೋಕ್ ಶುರು ಮಾಡ್ತಾರೆ. ಅಲ್ಲ, ರೀಲ್ ಮಾಡೋದ್ ನೋಡಿ ಯಾರು ಉರ್ಕೊಂಡಾರೋ ಗುರು, ಬಟ್ ಮೂವಿ ಅಲ್ವಾ, ಈ ರೀಲ್ ವೈರಲ್ ಆಗಿದ್ ನೋಡಿ ಎಲ್ರೂ ಉರ್ಕೊಳ್ತಾರೆ. ಇದು ಇಲ್ಲಿಗೆ ಮುಗಿಯೋದಿಲ್ಲ. ಇವ್ರ ಮದ್ವೆಲಿ ಯಾವ್ದ್ ಯಾವ್ದು ಫಂಕ್ಷನ್ ಮಾಡ್ತಾರೋ ಅಲ್ಲೆಲ್ಲ ಹೋಗಿ ಇವರು ತಬ್ಬಾಡ್ತಾ ಮುದ್ದಾಡ್ಕೊಂಡು ಎಲ್ಲರಿಗೂ ಕೋಪ ತರ್ಸೋಕ್ ಶುರು ಮಾಡ್ತಾರೆ. ಇವರಿಬ್ರದ್ದು ನೆಕ್ಸ್ಟ್ ಮಿಷನ್ ಅನನ್ಯ ಮತ್ತೆ ವಿಕ್ರಮ್ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಂದಿಟ್ಬಿಡೋದು. ಮೊದಲನೆಯದಾಗಿ ತುಳಸಿ ಸರದಿ. ತುಳಸಿ ಹೋಗಿ ವಿಕ್ರಮ್ ಜೊತೆ ಯೋಗ ಮಾಡುವ ನೆಪದಲ್ಲಿ ಅನನ್ಯ ಮುಂದೆನೆ ಅವ್ರ ಮೇಲೆ ಬಿದ್ದು ಓದಾಡ್ಬಿಡ್ತಾರೆ. ಅನನ್ಯಾಗೆ ಇದನ್ನ ನೋಡಿ ಆಕ್ವರ್ಡ್ ಫೀಲ್ ಆಗತ್ತೆ. ನೆಕ್ಸ್ಟ್ ಸನ್ನಿಯ ಸರದಿ. ಸನ್ನಿ ಮತ್ತೆ ತುಳಸಿ ಇಬ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅನನ್ಯ ಲಿಫ್ಟ್ ಅಲ್ಲಿ ಹೋಗ್ತಿದ್ದಾಗ ಸನ್ನಿ ಕೂಡ ಆ ಲಿಫ್ಟ್ ನಲ್ಲಿ ಹೋಗೋದು, ತುಳಸಿ ಲಿಫ್ಟ್ ಕರೆಂಟ್ ಅನ್ನ ಆಫ್ ಮಾಡ್ಬಿಡೋದು, ಕತ್ತಲಲ್ಲಿ ನನಗೆ ಶೆಕೆ ಆಗುತ್ತೆ ಅಂತ ಇವರು ಶರ್ಟ್ ಅನ್ನ ಕಳಿಸಿ ಅನನ್ಯ ಮೇಲೆ ಬೀಳೋದು ಅಂಡ್ ಮನೆಯವ್ರಿಗೆಲ್ಲ ಇದನ್ನ ತೋರಿಸಿ ಎಕ್ಸ್ಪೋಸ್ ಮಾಡೋದು ಅಂತ ಇವರಿಬ್ರದ್ದು ಪ್ಲಾನ್ ಆಗಿರುತ್ತೆ. ಪ್ಲಾನ್ ಅನ್ನ ನೀಟಾಗಿ ಎಕ್ಸಿಕ್ಯೂಟ್ ಕೂಡ ಮಾಡ್ತಾರೆ. ಮನೆಯವರೆಲ್ಲ ಇವರಿಬ್ಬರೇ ಲಿಫ್ಟ್ ನಲ್ಲಿರೋದನ್ನ ನೋಡ್ತಾರೆ. ಜೊತೆಗೆ ಡ್ರಾಮ್ಯಾಟಿಕಲಿ ಯಾರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಡಿ, ಕರೆಂಟ್ ಹೋಗಿದ್ದಕ್ಕೆ ನಾನು ಹಿಂಗ ಮಾಡಿದೆ ಅಂತ ಸನ್ನಿ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಎನಿವೇ, ಇವರಿಬ್ಬರ ಆಟಗಳು ಯಾವ್ದೂನು ವಿಕ್ರಮ್ ಅವ್ರ ಅಣ್ಣನ್ಗೆ ಅವ್ರ ಅಮ್ಮನ್ಗೆ ನೋಡೋಕಾಗ್ತಿಲ್ಲ. ಈ ಕಾರಣದಿಂದ ತುಳಸಿಯನ್ನ ಕರೆದು ಅವಮಾನ ಮಾಡ್ಬಿಡ್ತಾರೆ. ನೀನು ಮಿಡಲ್ ಕ್ಲಾಸ್ನವಳು, ನಿಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಿನಲ್ಲೇ ಡಿವೋರ್ಸ್ ಆಗಿದ್ದಾರೆ, ನೀನು ಅಪ್ಪ ಅಮ್ಮನ ಜೊತೆ ಬೆಳೆದಿಲ್ಲ, ಹಾಗೆ ಹೀಗೆ ಅಂತ. ಇದನ್ನ ಸನ್ನಿನೂ ಕೇಳಿಸ್ಕೊಳ್ತಾರೆ, ವಿಕ್ರಮ್ನು ಕೇಳಿಸ್ಕೊಳ್ತಾರೆ. ವಿಕ್ರಮ್ಗೆ ಪಶ್ಚಾತ್ತಾಪ ಆಗುತ್ತೆ. ಬಂದು ಸಾರಿ ಸಾರಿ ನಮ್ಮ ಅಣ್ಣ ಅಮ್ಮ ಎಲ್ಲ ಹೇಳಿದ್ದಕ್ಕೆ ಅಂತ ಕೇಳ್ತಾರೆ. ತುಳಸಿ ಹೇಳ್ತಾರೆ, ಅಷ್ಟೊಂದು ಅಪಾಲಜಿಟಿಕ್ ಆಗಿ ನೀನಿದ್ರೆ ಮದುವೆನ ಕ್ಯಾನ್ಸಲ್ ಮಾಡ್ಬಿಡು ಅಂತ ವಿಕ್ರಮ್ ತಬ್ಬಿಬ್ಬಾಕ್ಬಿಡ್ತಾರೆ. ಬಟ್ ಈಕೆಗೆ ಆದ ಅವಮಾನವನ್ನ ತಡ್ಕೊಳ್ಳಿಕ್ಕೆ ಸನ್ನಿಗಾಗೋದಿಲ್ಲ. ಅವ್ರು ಹೋಗಿ ಸಮಾಧಾನ ಮಾಡ್ತಾರೆ. ಇವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬಿಡ, ಬಾ ನಾವು ಒಂದು ಡ್ಯಾನ್ಸ್ ಆಡೋಣ ಅಂತ ಇಬ್ರು ಸೇರ್ಕೊಂಡು ಡ್ಯಾನ್ಸ್ ಆಡಿ ಒಂದಷ್ಟು ಜೋಕ್ ಮಾಡಿ ಈಕೆನ ನಗಿಸ್ತಾರೆ. ಅವಮ್ಮ ಹೇಳ್ತಾರೆ, ನೀನು ಡೈಮಂಡ್ ಕಣಪ್ಪ ನೀನ್, ಡೈಮಂಡ್ ಡೈಮಂಡು ಅಂತ. ಸನ್ನಿ ಫುಲ್ಲು ಕರ್ಗೋಗ್ಬಿಡ್ತಾರೆ. ತುಳಸಿ ನನ್ನ ಡೈಮಂಡ್ ಅಂದ್ಲು ಅಂತ ಅವ್ರ ಅಪ್ಪ ಅಮ್ಮಂಗೆಲ್ಲ ಫೋನ್ ಮಾಡಿ ಹೇಳ್ಬಿಡ್ತಾರೆ. ಈ ನಡುವೆ ತುಳಸಿ ಸನ್ನಿಗೆ ಹೇಳ್ತಾರೆ, ನಮ್ಮ ಅಪ್ಪ ಯಾಕೆ ಸಿಂಗಲ್ ಆಗಿ ಡಿವೋರ್ಸ್ ಕೊಟ್ರು ನಮ್ಮ ಅಮ್ಮಂಗೆ ಅಂತ. ಅವ್ರ ಅಮ್ಮನಿಗೆ I five ಜೀವನ ಇಷ್ಟ ಆಯ್ತು, ಒಂದಿನ ಇದ್ದಕ್ಕಿದ್ದಂತೆ ಸೂಟ್ ಕೇಸ್ ತಗೊಂಡು ಹೊರಟು ಬಿಟ್ರು, ಯಾಕಂದ್ರೆ ಅವರಪ್ಪ ಮಿಡಲ್ ಕ್ಲಾಸು ಅಂತ. ಸೊ ಇದಕ್ಕೋಸ್ಕರ ಅವರಪ್ಪ ಸಿಂಗಲ್ ಆಗಿದ್ದಾರೆ. ಅವತ್ತಿನಿಂದ ಯಾವತ್ತೂ ಅವ್ರ ಅಮ್ಮನ ಇವರು ಮಾತಾಡ್ಸಿಲ್ಲ. ಈ ನಡುವೆ ಕಥೆಲಿ ಮತ್ತೊಂದು ಟ್ವಿಸ್ಟು. ಈ ನಮ್ ಸನ್ನಿ ರಾತ್ರಿ ಮಲಗಿದ್ದಾಗ ಬಾಹುಬಲಿ ವೇಷದಲ್ಲಿ ಹೆಂಡತಿಗೆ ಅಂದ್ರೆ ಲವ್ವರ್ಗೆ ಪ್ರಪೋಸ್ ಮಾಡಿರೋ ತರ ಕನ್ಸು ಬೀಳ್ತಿದೆ. ಲವ್ವರ್ ಯಾರು ಅಂತ ನೋಡಿದ್ರೆ ಆಕೆ ಅನನ್ಯ ಅಲ್ಲ, ತುಳಸಿ. ಸೊ ಇವ್ರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ನನಗೆ ತುಳಸಿ ಮೇಲೆ ಲವ್ ಆಗ್ತಿದ್ಯಾ ಅಂತ. ಸೊ ಸನ್ನಿ ಫ್ರೆಂಡ್ ಹೇಳ್ತಾರೆ, ನೀನು ಬೆಳಗಿನ ಸಾಯಂಕಾಲದವರೆಗೂ ತುಳಸಿಗೆ ಅಂಟ್ಕೊಂಡೇ ಇದ್ರೆ ಅವಳದೇ ತಾನೇ ಕನಸು ಬರೋದು, ವಿಕ್ರಮ್ ಮತ್ತೆ ಅನನ್ಯನ ಮೇಲೆ ಫೋಕಸ್ ಮಾಡು ಅಂತ. ಸೊ ಸನ್ನಿ ಡಿಸೈಡ್ ಮಾಡ್ತಾರೆ, ಈಗ phase two of our plan ಅನ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ. ಫೇಸ್ ಒನ್ ಅಲ್ಲಿ ಇಬ್ರು ಅಂಟ್ಕೊಂಡು ಅವರಿಬ್ಬರನ್ನ ಹುರ್ಕೊಳ್ಳುವಂತೆ ಮಾಡಿದ್ರು. ಫೇಸ್ ಟೂ ನಲ್ಲಿ ತುಳಸಿ ಹೋಗಿ ವಿಕ್ರಮ್ ಜೊತೆ ಫ್ಲರ್ಟ್ ಮಾಡೋದು ಅಂಡ್ ಅನನ್ಯ ಜೊತೆ ಸನ್ನಿ ಫ್ಲರ್ಟ್ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಅಂದ್ಕೊಂಡಂತೆ ಅವ್ರ ಹತ್ರ ಹೋಗಿ ಫ್ಲರ್ಟ್ ಮಾಡೋ ಕೂಡ ಶುರು ಮಾಡ್ತಾರೆ. ಇವ್ರ ಫ್ಲರ್ಟಿಂಗ್ಗಳು ವರ್ಕ್ ಆಗ್ತಿದೆ. ವಿಕ್ರಮ್ ಸ್ವಲ್ಪ ಸ್ವಲ್ಪ ತುಳಸಿ ಮೇಲೆ ಇಂಟ್ರೆಸ್ಟ್ ತೋರಿಸ್ಯಾರೆ, ಅನನ್ಯ ಕೂಡ ಸ್ವಲ್ಪ ಸ್ವಲ್ಪ ಸನ್ನಿ ಮೇಲೆ ಇಂಟ್ರೆಸ್ಟ್ ತೋರಿಸ್ಯಾರೆ. ಅನನ್ಯ ಇಂಟ್ರೆಸ್ಟ್ ತೋರಿಸಿದ್ರೆ ಸನ್ನಿಗೆ ಬೇಜಾರಾಗ್ತಿದೆ, ಬಟ್ ವಿಕ್ರಮ್ ಇಂಟ್ರೆಸ್ಟ್ ತೋರಿಸ್ತಿದ್ರೆ ತುಳಸಿಗೆ ಖುಷಿ ಆಗ್ತಿದೆ. ಇದೇ ಖುಷಿಯನ್ನ ತೋರಿಸ್ಕೊಳ್ಳಿಕ್ಕೆ ತುಳಸಿ ಹೋಗಿ ಸನ್ನಿಗೆ ಹಗ್ ಮಾಡಿ thank you so much, you are such a genius ಅಂತ ಹೇಳ್ತಾರೆ. ಸನ್ನಿ ಮತ್ತೆ ತುಳಸಿಗೆ ಬಿದ್ದ್ಬಿಡ್ತಾರೆ. ಈ ನಡುವೆ ತುಳಸಿಗೂ ಕೂಡ ಸನ್ನಿ ಹೇಳ್ತಿರುವ ಹಲವಾರು ಮಾತುಗಳು ನೆನಪಾಗ್ತಿವೆ, ಆತನ ತುಂಟಾಟಗಳು ನೆನಪಾಗ್ತಿದೆ, ಆತನ ಫನ್ನಿ ಡೈಲಾಗ್ಸ್ಗಳು ನೆನಪಾಗ್ತಿದೆ. ಸೊ ತುಳಸಿ ಕೂಡ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡತ್ತೆ. ಸೊ ಇವ್ರು ಫುಲ್ಲು ಕನ್ಫ್ಯೂಸ್ ಆಗಿ ಕನ್ಫ್ಯೂಸ್ ಬೇಡ ಅಂತ ಅಲ್ಲಿಂದ ಹೊರಡೋಕ್ ಶುರು ಮಾಡ್ಬಿಡ್ತಾರೆ ಬ್ಯಾಗ್ ತಗೊಂಡು. ಇದನ್ನ ಸನ್ನಿ ನೋಡ್ಬಿಡ್ತಾರೆ. ನನ್ನೊಬ್ಬನೇ ಬಿಟ್ಟು ಹೋಗ್ತಿದ್ಯಾ, ನಾವಿಲ್ಲಿ ಬಂದಿದ್ದೇನಕ್ಕೆ, ನೀನ್ ಮಾಡ್ತಿರೋದೇನು ಅಂತ ಹೇಳ್ತಾರೆ. ನಾವು ಬಂದಿರುವ ಕೆಲಸವನ್ನ ಮುಗಿಸ್ಬಿಟ್ಟು ಹೋಗೋಣ ಅಂತ ಕೇಳ್ತಾರೆ. ಸನ್ನಿಗೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ನಮ್ಮ ಹುಡುಗಿಗೆ. ಸೊ ವಾಪಸ್ ಹೋಗ್ಲಿಕ್ಕೆ ಡಿಸೈಡ್ ಮಾಡ್ತಾರೆ. ಈ ನಡುವೆ ವಿಕ್ರಮ್ ಅವರ ಅಣ್ಣನ ಹೆಂಡತಿ ಅಂದ್ರೆ ವಿಕ್ರಮ್ ಅವರ ಅತ್ತಿಗೆ ಒಂದ್ಸಲ ಸಪ್ಪು ಕೂತಿರೋದನ್ನ ಈ ಸನ್ನಿ ಮತ್ತೆ ತುಳಸಿ ನೋಡ್ತಾರೆ. ಹೋಗಿ ಕೇಳ್ತಾರೆ ಏನಾಯ್ತು ಅಂತ. ಅವ್ರು ಹೇಳ್ತಾರೆ, ನಾನು ಪ್ಯಾರಿಸ್ಗೆ ಹೋಗೋಕೆ ಇಂಟರ್ನ್ಶಿಪ್ಗೆ ಪರ್ಮಿಷನ್ ಸಿಕ್ಕಿತ್ತು, ಬಟ್ ಇವ್ ಅಮ್ಮ ಒಪ್ಲಿಲ್ಲ, ಅಂದ್ರೆ ವಿಕ್ರಮ್ ಅವ್ರ ಅಮ್ಮ ಒಪ್ಲಿಲ್ಲ, ನನ್ನ ಗಂಡನೂ ಒಪ್ತಿಲ್ಲ ಅಂತ. ಸೊ ಸನ್ನಿ ಹೇಳ್ತಾರೆ, ನೀನು ಬಗ್ಗಿದ್ರೆ ಅವ್ರು ಇನ್ನೂ ಬಗ್ಸೋಕ್ ಟ್ರೈ ಮಾಡ್ತಾರೆ, ಸ್ವಲ್ಪ ರೆಬೆಲ್ ಆಗು, ನಾನು ಹೋಗ್ಲೇಬೇಕು ಅಂತ ಹೇಳು ಅಂತ. ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನು ಮಾಡ್ಬಿಡಿ, ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಬಿಡಿ ಅಂತ ಎತ್ತು ಕಟ್ತಾರೆ. ವಾವ್, ಎಷ್ಟು ಬ್ರಾಡ್ ಮೈಂಡ್ ಅಪ್ಪ ಈತನದು ಅಂತ ತುಳಸಿ ಕೂಡ ಖುಷಿ ಆಗತ್ತೆ. ಹೀಗೆ ಇವರಿಬ್ರು ಇನ್ನೂ ಜಾಸ್ತಿ ಜಾಸ್ತಿ ಸಮಯವನ್ನ ಸ್ಪೆಂಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರು ಹೋಗಿರುವ ಸಿಟಿಯನ್ನೆಲ್ಲ ತಿರುಗ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ಮದ್ವೆ ಪ್ರೋಗ್ರಾಮ್ ಮುಂದುವರೆದಿದೆ. ಒಂದ್ಸಲ ರಾತ್ರಿ ಕೂತ್ಕೊಂಡು ಊಟ ಮಾಡ್ಬೇಕಾದ್ರೆ ಈ ತುಳಸಿ ಸನ್ನಿಗೆ ಏನೋ ತಿನ್ನಿಸ್ತಾರೆ. ಅದನ್ನ ನೋಡ್ಬಿಟ್ಟು ಅನನ್ಯ ಹುರ್ಕೊಂಡ್ಬಿಡ್ತಾರೆ. ನಾನು ಏನಾದ್ರು ತಿನ್ನಿಸ್ತೀನಿ ವಿಕ್ರಮ್ಗೆ ಅಂತ ಹೇಳಿ ಫಿಶ್ ತಿನ್ನಿಸ್ಬಿಡ್ತಾರೆ. ಬಟ್ ಅವ್ರಿಗೆ ಫಿಶ್ ಅಂದ್ರೆ ಅಲರ್ಜಿ. ಸೊ ಅಲರ್ಜಿ ಆಗಿ ಉಸಿರಾಡೋದು ಸ್ಟಾಪ್ ಮಾಡ್ಬಿಡ್ತಾರೆ. ತುಳಸಿ ಹೇಳ್ತಾರೆ, ಅವ್ರಿಗೆ ಫಿಶ್ ಅಲರ್ಜಿ ಇದೆ, ನೀನ್ ಫಿಶ್ ಕೊಟ್ಟಿದ್ಕೆ ಅವ್ರು ಉಸಿರಾಡ್ತಿಲ್ಲ ಅಂತ. ತಕ್ಷಣ ಅವರನ್ನ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಅಲ್ಲಿ ಅವರ ಅಲರ್ಜಿಯನ್ನ ಕಮ್ಮಿ ಮಾಡಿಸ್ಲಿಕ್ಕೆ ಡಾಕ್ಟರ್ ಇಂಜೆಕ್ಷನ್ ಕೊಡ್ತಿದ್ದಾರೆ. ಆ ಇಂಜೆಕ್ಷನ್ ಕೊಡೋದನ್ನ ತಪ್ಸೋಕೆ ತುಳಸಿ ಹೋಗ್ತಾರೆ. ಯಾಕಂದ್ರೆ ವಿಕ್ರಮ್ ಹಾರ್ಟು ಜೋರಾಗಿ ಬಡ್ಕೊಳ್ಳುತ್ತೆ. ಸೊ ಡೋಸೇಜ್ ಹೆಚ್ಚು ಮಾಡಿದ್ರೆ, ಅಲರ್ಜಿ ಇಂಜೆಕ್ಷನ್ ಡೋಸೇಜ್ ಹೆಚ್ಚು ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗುವ ಸಂಭವ ಇದೆ ಅಂತ. ಬಟ್ ಆಕೆನೋ ಒಳಗಡೆ ಹೋಗ್ಲಿಕ್ಕೆ ವಿಕ್ರಮ್ ಅವರ ಅಣ್ಣ ಬಿಡೋದಿಲ್ಲ. ಆಗ ಸನ್ನಿ ಆವಾಜ್ ಆಗ್ತಾರೆ, ಬಿಡೋ ಕೈ ಇಲ್ಲ ಅಂದ್ರೆ ಗತಿ ಕಾಣಿಸ್ಬಿಡ್ತೀನಿ ನಿನಗೆ ಅಂತ. ಆಗ ತುಳಸಿ ಒಳಗಡೆ ಹೋಗಿ ಡಾಕ್ಟರ್ಗೆ ಹೇಳಿ ಇಂಜೆಕ್ಷನ್ನ ಡೋಸೇಜ್ನ ಕಡಿಮೆ ಮಾಡಿಸ್ತಾರೆ. ಸರ್, ಈಗ ವಿಕ್ರಮ್ ರಿಕವರ್ ಆಗ್ತಾರೆ. ಡಾಕ್ಟರ್ ಬಂದು ಹೇಳ್ತಾರೆ, ಆ ಹುಡುಗಿ ಬಂದು ಡೋಸೇಜನ್ನು ಕಡಿಮೆ ಮಾಡು ಅಂತ ಹೇಳಿಲ್ಲ ಅಂದ್ರೆ ಈತ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತಿದ್ದ, thank you so much ಆ ಹುಡುಗಿಗೆ ಹೇಳಿ ಅಂತ. ಈ ಕಡೆ ವಿಕ್ರಮ್ಗೆ ಕೂಡ ಫೀಲ್ ಆಗ್ಲಿಕ್ಕೆ ಶುರುವಾಗುತ್ತೆ, ಈಕೆ ತುಳಸಿ ಎಷ್ಟೊಂದು ಅರ್ಥ ಮಾಡ್ಕೊಂಡಿದ್ದಾಳೆ ನಾಳು, I mean ನನ್ನನ್ನು ಅವಳಿಗೋಸ್ಕರ ನಾನು ಫೈಟ್ ಮಾಡಲಿಲ್ಲ ಅಂತ. ಆ ಕಡೆ ಅನನ್ಯ ಕೂಡ ರಿಯಲೈಸ್ ಆಗುತ್ತೆ, ಈ ರಿಚ್ ಫ್ಯಾಮಿಲಿಗೆ ಬಂದ್ರೆ ನನ್ನ ಐಡೆಂಟಿಟಿಯನ್ನೆಲ್ಲ ಕಿತ್ಕೊಂಡ್ಬಿಡ್ತಾರೆ, ನಾನು ಓದಿರೋದೆಲ್ಲ ವೇಸ್ಟ್ ಆಗ್ಬಿಡುತ್ತೆ, ನಂದೇ ಸ್ವಂತದ್ದೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಅಂಡ್ ಅನನ್ಯ ಡಿಸೈಡ್ ಮಾಡ್ತಾರೆ, ಇದೆಲ್ಲ ನನಗೆ ಸರಿ ಹೋಗೋದಿಲ್ಲ, ಫ್ಯೂಚರಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನಾನು ಹೇಗಿದ್ನೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದ ಸನ್ನಿ ಅವನನ್ನೇ ನಾನು ಮದುವೆ ಆಗೋದು ಅಂತ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಕಡೆ ವಿಕ್ರಮ್ ಕೂಡ ರಿಯಲೈಸ್ ಮಾಡ್ಕೊಂಡ್ಬಿಡ್ತಾರೆ, ನನ್ನ ರಿಯಲ್ ಲವ್ ಅಂದ್ರೆ ಅದು ತುಳಸಿ ಜೊತೆ, ಅನನ್ಯನ ಮದುವೆ ಆದ್ರೆ ಸರಿ ಹೋಗೋದಿಲ್ಲ ಅಂತ. ಸೊ ವಿಕ್ರಮ್ ಅಂಡ್ ಅನನ್ಯ ಒಬ್ಬರನ್ನೊಬ್ಬರು ಭೇಟಿ ಮಾಡ್ಬಿಟ್ಟು ಈ ಮದುವೆಯನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ನಮ್ಮ ನಮ್ಮ ಪ್ರೀತಿಯನ್ನ ನಾವು ಪಡ್ಕೊಳ್ಳೋಣ ಅಂತ ಇಬ್ರು ಖುಷಿಯಾಗಿ ಒಪ್ಕೊಳ್ತಾರೆ. ಬಟ್ ಅವ್ರ ಫ್ಯಾಮಿಲಿ ಜಗಳ ಆಡ್ತಾರೆ, ನೀನ್ ತುಳಸಿ ಹಿಂದೆ ಹೋದ್ರೆ ಸರಿ ಹೋಗೋದಿಲ್ಲ ನೋಡು ಅಂತ. ಬಟ್ ನಿಮ್ ಯಾರ ಮಾತನ್ನು ಕೇಳೋದಿಲ್ಲ, ನನಗೆ ತುಳಸಿನೇ ಬೇಕು ಅಂತ ಹೊರಟು ಬಿಡ್ತಾರೆ ವಿಕ್ರಮ್. ಈ ಕಡೆ ಅನನ್ಯ ಡೈರೆಕ್ಟ್ ಸನ್ನಿ ಹತ್ರ ಬಂದು ಹೇಳ್ತಾರೆ, ನನಗೆ ಗೊತ್ತು ನೀವು ಮತ್ತೆ ತುಳಸಿ ಇಬ್ರು ನಾಟಕ ಆಡ್ತಿದ್ರಿ ನಮ್ಮ ಮದುವೆಯನ್ನ ಬ್ರೇಕ್ ಮಾಡ್ಲಿಕ್ಕೆ, ನನ್ಗೆ ಅರ್ಥ ಆಯ್ತು, ನಾನೇ ಈಗ ನನ್ನ ಮದುವೆಯನ್ನ ಬ್ರೇಕ್ ಮಾಡ್ಕೊಂಡು ಬಂದಿದ್ದೀನಿ, ನನಗೆ ನೀನು ಇಷ್ಟ, ನಿನ್ನ ನಾನು ಮದುವೆ ಆಗ್ತೀನಿ ಅಂತ. ಬಟ್ ಸನ್ನಿ ಹೇಳ್ತಾರೆ, ನೋ ನೋ ನೋ, ವಿಕ್ರಮ್ ತುಂಬ ಒಳ್ಳೆ ಹುಡುಗ, ಅವನನ್ನೇ ನೀನು ಮದುವೆ ಆಗು, ನನ್ನ ದಾರಿಯನ್ನ ನಾನು ನೋಡ್ಕೊಳ್ತೀನಿ ಅಂತ. ಬೇಸಿಕಲಿ ಸನ್ನಿ ಡಿಸೈಡ್ ಮಾಡಿದ್ದಾರೆ, ನಾನು ತುಳಸಿಯನ್ನ ಪ್ರಪೋಸ್ ಮಾಡಿ ಆಕೆಯೊಟ್ಟಿಗೆ ಮದುವೆ ಆಗಬೇಕು ಅಂತ. ಅನನ್ಯಾಗೆ ಮತ್ತೊಮ್ಮೆ ಹಾರ್ಟ್ ಬ್ರೇಕ್ ಆಗುತ್ತೆ. ಇನ್ಫ್ಯಾಕ್ಟ್ ಫಸ್ಟ್ ಟೈಮ್ ಅಲ್ವಾ ಹಾರ್ಟ್ ಬ್ರೇಕ್ ಆಗಿದ್ದು, ಈ ಮನೆ ಹಾರ್ಟ್ ಬ್ರೇಕ್ ಮಾಡ್ಕೊಂಡು ಹೋಗಿದ್ದು. ಸರಿ, ಅಲ್ಲಿಂದ ಹೊರಡ್ತಾರೆ ತುಳಸಿಗೆ ಪ್ರಪೋಸ್ ಮಾಡಬೇಕು ಅಂತ. ಬಟ್ ಅಷ್ಟರಲ್ಲಿ ವಿಕ್ರಮ್ ಬಂದು ತುಳಸಿಗೆ ಆಲ್ರೆಡಿ ಪ್ರಪೋಸ್ ಮಾಡ್ಬಿಟ್ಟಿದ್ದಾರೆ. ತುಳಸಿ ವಿಕ್ರಮ್ನ ತಬ್ಕೊಳ್ತಾರೆ. ಅದನ್ನ ನಮ್ಮ ಸನ್ನಿ ನೋಡ್ತಾರೆ, ದೂರದಿಂದಲೇ ನೋಡಿ ತುಳಸಿಯ ಮುಂದೆ ಖುಷಿಯಾಗುವಂತೆ ನಟಿಸ್ತಾರೆ. ಅಲ್ಲಿಂದ ದುಃಖ ಪಟ್ಟು ವಾಪಸ್ ಬರ್ತಾರೆ ಇನ್ನೊಂದ್ಸಲ ಹಾರ್ಟ್ ಬ್ರೇಕ್ ಮಾಡ್ಕೊಂಡು. ನಂತರ ಸನ್ನಿಗೆ ರಿಯಲೈಸ್ ಆಗತ್ತೆ, ಅನನ್ಯಾನ ಇವರೆಲ್ಲ ಈಸಿಯಾಗಿ ವಾಪಸ್ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತ. ಸೊ ಅವ್ರು ಏನ್ ಮಾಡ್ತಾರೆ, ಎಲ್ಲರ ಮುಂದೆ ಹೋಗಿ ಹೇಳ್ತಾರೆ, ನಾನು ಅನನ್ಯಾನ ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ, ಈಗ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ವಿಕ್ರಮ್ ಅವ್ರ ಅಣ್ಣ ಸನ್ನಿಗೆ ಹೊಡಿಯೋಕೆ ಬರ್ತಾರೆ, ಮದ್ವೆ ಕ್ಯಾನ್ಸಲ್ ಮಾಡಿ ಹುಡುಗಿನೇ ತಗೊಂಡು ಹೋಗಿ ಬಂದಿದ್ಯಾ ಅಂತ. ಆಗ ಸನ್ನಿ ಎಲ್ಲರಿಗೂ ಅರ್ಥ ಮಾಡಿಸ್ತಾರೆ, ತಲೆ ಕೆಟ್ಟವ್ರಂಗ್ ಮಾತಾಡಬೇಡಿ, ತುಳಸಿ ಎಷ್ಟು ಒಳ್ಳೆ ಹುಡುಗಿ ಅಂತ ಸೊಸೆಯನ್ನ ನೀವು ಒಪ್ಕೊಂಡ್ಲಿಲ್ಲ, ನಿಮ್ಮ ಮೇಲಿನ ಭಯಕ್ಕೆ ವಿಕ್ರಮ್ ಇಷ್ಟ ಇಲ್ದಿದ್ರು ಅನನ್ಯನ ಮದುವೆ ಆಗೋಕೆ ರೆಡಿಯಾಗಿದ್ದ, ಈಗ ಕಷ್ಟಪಟ್ಟು ಮತ್ತೆ ತುಳಸಿ ಒಟ್ಟಿಗೆ ಒಂದಾಗಿದ್ದಾನೆ, ಅದನ್ನ ಹಾಳು ಮಾಡಬೇಡಿ ಅಂತ ಹೇಳಿ ಅನನ್ಯನ್ ನಾನು ವಾಪಸ್ ಕರ್ಕೊಂಡು ಹೋಗ್ತೀನಿ, ಅವಳಿಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ಹೊರಟು ವಾಪಸ್ ಬಂದು ಬಿಡ್ತಾರೆ. ತುಳಸಿ ಈಗ ವಿಕ್ರಮ್ ಜೊತೆ ಅಲ್ಲೇ ಉಳ್ಕೊಳ್ತಾರೆ. ಇದೇ ಹಾರ್ಟ್ ಬ್ರೇಕ್ ನಲ್ಲಿ ಇನ್ನೊಂದ್ ಸ್ವಲ್ಪ ದಿನಗಳನ್ನ ಕಳೀತಾರೆ ನಮ್ಮ ಸನ್ನಿ. ಅನನ್ಯಾಗೆ ನೆಕ್ಸ್ಟ್ ಮತ್ತೊಂದು ನ್ಯೂಸ್ ಬರುತ್ತೆ, ವಿಕ್ರಮ್ ಇನ್ನೊಂದ್ಸಲ ಮದ್ವೆ ಆಗ್ತಿದ್ದಾರೆ ಅಂತ. ಸೊ ಅನನ್ಯ ಡೈರೆಕ್ಟ್ ಸನ್ನಿ ಹತ್ರ ಹೋಗ್ತಾರೆ, ಯೋ ಅಲ್ಲಿ ವಿಕ್ರಮ್ ಮದ್ವೆ ಆಗ್ತವನ್ ಕಣಯ್ಯ, ನಮ್ ತುಳಸಿನ ಒಂದ್ಸಲ ಮದ್ವೆ ಆಗ್ಬಿಟ್ರೆ ನಿನ್ ಕೈಗೆ ಇನ್ನೊಂದ್ಸಲ ತುಳಸಿ ಸಿಗೋದೇ ಇಲ್ಲ, ಹೋಗು ಬೇಗ ಏನಾದ್ರೂ ಮಾಡಿ ತುಳಸಿನೇ ತಾಕೊಂಡ್ ಬಾ ಅಂತ. ಬೇಡ ಬೇಡ, ಅವಳು ಖುಷಿಯಾಗಿದ್ದಾಳೆ ವಿಕ್ರಮ್ ಜೊತೆ, ನಾನಲ್ಲಿ ಹೋಗಲ್ಲ ಅಂತ. ಆಗ ಅನನ್ಯ ಹೇಳ್ತಾರೆ, ನಾನು ನಿನ್ನನ್ನು ಬಿಟ್ಟು ಹೋಗಿದ್ದೆ, ನೀನ್ ಯಾಕೆ ನಾನು ಮದ್ವೆ ಹಾಳು ಮಾಡೋಕ್ ಬಂದಿದ್ದೆ, ಹಂಗೆ ಈಗ್ಲೂ ಹೋಗು, ಅವಳು ಮದ್ವೆ ಹಾಳು ಮಾಡು, ತುಳಸಿನೇ ತಗೊಂಡು ನೀನು ಮದ್ವೆ ಆಗು ಅಂತ.
ಇದರಿಂದ ಮೋಟಿವೇಟ್ ಆಗ್ಬಿಟ್ಟು ಈ ಪುಣ್ಯಾತ್ಮ ಮತ್ತೆ ಹೋಗ್ತಾರೆ ತುಳಸಿ ಮದುವೆ ಹಾಳು ಮಾಡಕ್ಕೆ. ಮದ್ವೆ ಮನೆಯಲ್ಲಿ ಇವರು ವಿಕ್ರಮ್ಗೆ ಸಿಕ್ಕಾಕೊಂಡ್ಬಿಡ್ತಾರೆ. ನೀನು ಮದ್ವೆ ಆಗೋವಾಗ ನಾನು ಬಿಡೋದಿಲ್ಲ, ಅವಳನ್ನ ನಾನು ಮದುವೆ ಆಗಬೇಕು. ವಿಕ್ರಮ್ ಹೇಳ್ತಾರೆ, ನಾನು ಹೆಂಡ್ತಿದಿರ್ ಜೊತೆ ಎಲ್ಲ ನಿನ್ಗೆ ಏನಪ್ಪ ಲವ್ ಆಗ್ಬಿಡುತ್ತೆ, ಒಂದ್ಸಲನಾದ್ರೂ ನಾನು ನೆಟ್ಟಗೆ ಮದುವೆ ಆಗೋಗಿ ಬಿಡಯ್ಯ ಅಂತ. No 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 no, ನಾನು ಅವಳನ್ನೇ ಮದುವೆ ಆಗಬೇಕು ಅಂತ ಇವರು. ವಿಕ್ರಮ್ ಹೇಳ್ತಾರೆ, ನಿನಗೆ ಅನನ್ಯ ಮೇಲೆ ಲವ್ ಇತ್ತಲ್ಲ, ಇವಳ ಮೇಲೆ ಯಾಕೆ ಲವ್ ಆಯ್ತು ನಿನ್ಗೀಗ ಅಂತ. ಅಸಲು ಮದುವೆ ಹುಡುಗಿ ಅಲ್ಲಿಗೆ ಬರ್ತಾರೆ, ಏನು ಒಬ್ರ ಮೇಲೆ ಒಬ್ರು ಬಿದ್ಕೊಂಡು ಏನ್ ದಬಾಕ್ತಿದ್ದೀರಾ ಇಲ್ಲಿ ಅಂತ ಕೇಳ್ತಾರೆ. ಆಗ ನಮಗೆ ಅರಿವಾಗತ್ತೆ, ಈ ವಿಕ್ರಮ್ ಮದುವೆ ಆಗ್ತಿರೋ ತುಳಸಿನಲ್ಲ ಇನ್ನೊಂದು ಹುಡುಗಿನ ಅಂತ. ಇಲ್ಲಿ ಕಥೆಯಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ತುಳಸಿಗೂ ವಿಕ್ರಮ್ ಜೊತೆ ಇರೋದು ಇಷ್ಟ ಇಲ್ಲ, ಬಟ್ ಅನನ್ಯ ಅಂಡ್ ಸನ್ನಿ ಒಂದಾದ್ರು ಅಂತ ಅವ್ರ ಮುಂದೆ ನಾಟಕ ಆಡ್ತಾರೆ. ಅವರಿಬ್ರು ಖುಷಿಯಾಗಿರ್ಲಿ, ನಾನು ಅವರಿಬ್ಬರನ್ನ ದೂರ ಮಾಡೋದು ಬೇಡ ಅಂತ. ಯಾವಾಗ ಅನನ್ಯ ಅಂಡ್ ಸನ್ನಿ ಊರಿಗೆ ವಾಪಸ್ ಹೋದ್ರು ಇವ್ರು ವಿಕ್ರಮ್ ಹತ್ರ ನಿಜ ಹೇಳ್ತಾರೆ, ನಾನು ಆ ಸನ್ನಿಯನ್ನ ತುಂಬಾ ಲವ್ ಮಾಡ್ತಿದ್ದೀನಿ, ನಿನ್ನನ್ನ ಈಗ ಮದ್ವೆ ಆಗೋಕೆ ನನ್ಗೆ ಇಷ್ಟ ಇಲ್ಲ, ನಾವಿಬ್ರು ದೂರ ಆಗ್ಬಿಡೋಣ ಅಂತ. ಸೊ ಈಗ ಸನ್ನಿಗೆ ಅರಿವಾಯ್ತು ತುಳಸಿ ಸಿಂಗಲ್ ಅವಳೆ ಅಂತ. ಬಡೆ ತವ ಈ ವಿಚಾರ ಹೇಳೋಕೆ ಎಷ್ಟ್ ದಿನ ಬೇಕಾಯ್ತಾ ನಿಮ್ಗೆ ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ತುಳಸಿ ಕೆಲಸ ಮಾಡ್ತಿರುವ ಸ್ಕೂಲ್ಗೆ ಓಡ್ಬಿಡ್ತಾರೆ. ಅಲ್ಲಿ ಎಲ್ಲರ ಮುಂದೆ ತುಳಸಿಗೆ ಮುತ್ತು ಕೊಟ್ಬಿಟ್ಟು ಆಕೆಯನ್ನ ಎತ್ಕೊಂಡು ಬಂದ್ಬಿಡ್ತಾರೆ ಮದುವೆ ಆಗ್ಲಿಕ್ಕೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಸೊ ಬೇಸಿಕಲಿ ಎಲ್ಲ ಮೂವಿಲೂ ಎರಡೆರಡು ಹುಡುಗಿರ್ ಜೊತೆ ಲವ್ ಆಗ ಶುರುವಾಗೋದು ಗುರು. ಮೊದಲೆಲ್ಲ ಏಕಪತ್ನಿ ವ್ರತಸ್ಥ ಅಂತ ಮೂವಿಗಳು ಬರ್ತಿದ್ರೆ, ಇವಾಗ ಏಕಪತ್ನಿ ದ್ವಿಪ್ರೇಮಿ ತ್ರೀ ತ್ರೀ ಲವ್ ಮೀ ಆಗ್ಬಿಟ್ಟೈತೆ. ಎನಿವೇ ನಮ್ಗೆ ಯಾಕೆ ಬೇಕಿದಲ್ಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಿಸ್ತು ಅಂತ ಕಮೆಂಟ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much watching. This is Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.